ಕೇಂದ್ರ ಸರ್ಕಾರಿ ನೌಕರರಿಗೆ ಎಂಟನೇ ವೇತನ ಆಯೋಗ ರಚಿಸಬೇಕು. ಕಾರ್ಮಿಕರಿಗೆ ಮತ್ತು ಕಾರ್ಮಿಕ ಕುಟುಂಬದವರಿಗೂ ನ್ಯಾಯ ಒದಗಿಸ್ಕೊಡ್ಬೇಕು.
Comrade K V Raghavendra, Comrade Chinni Dickers, Mysuru workshop, Mysuru division, Hubli division, workshop division.
ಮಾಧ್ಯಮ ಮಿತ್ರರಿಗೆ ಮೊದಲನೇದಾಗಿ ನಮಸ್ಕಾರ. ಇವತ್ತಿನ ಪ್ರತಿಭಟನೆಯ ಉದ್ದೇಶ ಏನಂದರೆ, ಏನು ನಮ್ಮ ಆಲ್ ಇಂಡಿಯಾ ರೈಲ್ವೆ ಫೆಡರೇಷನ್ ಹಾಗೂ ಸೌತ್ ವೆಸ್ಟರ್ನ್ ರೈಲ್ವೆ ಮಜ್ದೂರ್ ಯೂನಿಯನ್ ವತಿಯಿಂದ ಏನು ನಮಗೆ ಆದೇಶ ಬಂದಿದೆ. ಏನಪ್ಪ ಆದೇಶ ಅಂದರೆ, ಇವತ್ತು ಮಾರ್ಟಿಯರ್ಸ್ ಡೇ, ಹುತಾತ್ಮರ ದಿನಾಚರಣೆ. ಏನು ಹುತಾತ್ಮರ ದಿನಾಚರಣೆ ಅಂದರೆ, ಈಗ ನಮ್ಮ ಕಾರ್ಮಿಕರಿಗೆ ಹಲವಾರು ಕಾನೂನಿನ ಚೌಕಟ್ಟಿನಲ್ಲಿ ಹಲವಾರು ಭತ್ಯೆಗಳಿಗೆ ವಂಚಿತರಾಗಿದ್ದು, ಅದನ್ನು ನಮ್ಮ ಏನು ಇಂದಿನ ಕಾರ್ಮಿಕ ಮುಖಂಡರುಗಳು ಹೋರಾಟದ ಮುಖಾಂತರ ಜೀವ ಬಲಿದಾನ ಮಾಡಿ ಮತ್ತು ಪ್ರಾಣವನ್ನು ಕಳ್ಕೊಂಡು, ಹಾಗೆ ಅವರು ಕೆಲಸದಿಂದನೂ ರಿಮೂವ್ ಫ್ರಮ್ ಸರ್ವಿಸ್ ಆಗಿ ತುಂಬ ತೊಂದರೆಗಳು ಅನುಭವಿಸಿ ನಮ್ಮ ಕಾರ್ಮಿಕ ಮುಖಂಡರು ಮತ್ತು ಕುಟುಂಬದವರು ನಮಗೆ ಈಗ ನ್ಯಾಯ ಒದಗಿಸ್ಕೊಟ್ಟಿದ್ದಾರೆ. ಅದನ್ನು ನಾವು ಫಲಾನುಭವಿಗಳಾಗಿ ಬೋನಸ್ ಇರ್ಬೋದು, ಮತ್ತು ಇನ್ಸೆಂಟಿವ್ ಇರ್ಬೋದು, ಡಿ ಎ ಇರ್ಬೋದು ಮತ್ತು ನಿಗದಿತ ಸ್ಯಾಲ್ರಿ ಇರ್ಬೋದು, ಅದನ್ನು ಪಡಿತಾ ಇದ್ದೀವಿ. ಅದಕ್ಕೆ ಮೊದಲನೇದಾಗಿ ಅವ್ರಿಗೆ, ಅವರ ಹುತಾತ್ಮರಿಗೆ ನಾವು ಒಂದು ಗೌರವನ ಸಲ್ಲಿಸ್ತೀವಿ. ನಂತರ ಇವಾಗ ಏನಪ್ಪ ಅಂದರೆ, ಏನು ಎಲ್ಲ ನಮ್ಮ ಕೇಂದ್ರ ಸರ್ಕಾರಿ ನೌಕರರಿಗೆ ಎಂಟನೇ ವೇತನ ಆಯೋಗ ರಚಿಸಬೇಕು. ಅವರು ಪ್ರತಿ ಒಂದರಿಂದ ಏಳನೇ ಆಯೋಗದ ತನಕನೂ ಡಿಲೇ ಮಾಡ್ಕೊಂಡೇ ಬಂದರು. ಈಗ ಆಲ್ರೆಡಿ ಎಂಟನೇ ವೇತನ ಈಗ ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ಅದು ನಮಗೆ ಜಾರಿಗೆ ಬರಬೇಕು. ಈಗ ಆಲ್ರೆಡಿ ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಆಗೋಯ್ತು. ಇನ್ನು ಕೇವಲ ಮೂರು ತಿಂಗಳು ಕಾಲಾವಕಾಶ ಇದೆ. ಅವರು ಇದುವರೆಗೂ ಯಾವುದೇ ಒಂದು ಕಮಿಟಿನೂ ರಚನೆ ಮಾಡಿಲ್ಲ, ಏನೂ ಮಾಡಿಲ್ಲ. ಅದರಿಂದ ನಾವು ಸೌತ್ ವೆಸ್ಟರ್ನ್ ರೈಲ್ವೆ ಮಜ್ದೂರ್ ಯೂನಿಯನ್ನ ನಮ್ಮ ವಲಯದ ಅಧ್ಯಕ್ಷರಾದ ಕಾಮ್ರೇಡ್ ಜಿನ್ನಿಯವರು ಹಾಗೂ ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಯವರಾದ comrade A comrade K V ರಾಘವೇಂದ್ರರವರು ಮತ್ತು ನಮ್ಮ ಬ್ರಾಂಚ್ ವತಿಯಿಂದ, ನಮ್ಮ ವಲಯದ ವತಿಯಿಂದ ಹಾಗೂ ನಮ್ಮ ಡಿವಿಷನ್ ವತಿಯಿಂದ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಆದಷ್ಟು ಬೇಗ ನೀವು ಇಮಿಡಿಯೇಟಾಗಿ ಕಮಿಟಿ ಫಾರ್ಮ್ ಮಾಡಿ, ನಂತರ ಆ ಕಮಿಟಿ ರಿಸಲ್ಟ್ನ ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರರ ಒಳಗಡೆ ಅದನ್ನು ಜಾರಿಗೆ ಮಾಡಿ ನಮ್ಮ ಕಾರ್ಮಿಕರ ಕಾರ್ಮಿಕರಿಗೂ ಮತ್ತು ಕಾರ್ಮಿಕ ಕುಟುಂಬದವ್ರಿಗೂ ನ್ಯಾಯ ಒದಗಿಸ್ಕೊಡ್ಬೇಕು. ಅಕಸ್ಮಾತ್ ಈ ಸಂದರ್ಭದಲ್ಲಿ ಒದಗಿಸ್ಕೊಡ್ಲಿಲ್ಲ ಅನ್ನೋ ಸಂದರ್ಭದಲ್ಲಿ ಇದು ನಮ್ಮ ಮೊಟ್ಟ ಮೊದಲನೇ ಹೋರಾಟ. ಮುಂದಿನ ದಿನಗಳಲ್ಲಿ ಏನು ನಮ್ಮ ಆಲ್ ಇಂಡಿಯಾ ರೈಲ್ವೆ ಫೆಡರೇಷನ್ನು ಮತ್ತು ಸೌತ್ ವೆಸ್ಟರ್ನ್ ರೈಲ್ವೆ ಮಜ್ದೂರ್ ಯೂನಿಯನ್ನಿಂದ ಆದೇಶ ಬರುತ್ತೆ. ಇಡೀ ನಮ್ಮ ರೈಲ್ವೆ ವರ್ಕ್ಶಾಪಿನ ಒಂದೂವರೆ ಸಾವಿರ ಜನ ಕಾರ್ಮಿಕರುವೆ ಏನು ಅವ್ರು ಆದೇಶ ಕೊಡ್ತಾರೆ, ಅದಕ್ಕೆ ನಾವು ತಲೆಬಾಗಿ ಆ ಹೋರಾಟಕ್ಕೆ ಸಿದ್ಧತೆ ಮಾಡ್ಕೋತೀವಿ. ಈಗ ಒಂದು ಏನು ಪ್ರತಿಭಟನೆ ಮಾಡಿದ್ದೀವಿ, ನಮ್ಮ ಕಾನೂನಿನ ಚೌಕಟ್ಟಿನಲ್ಲಿ ಮುಂದೊಂದು ಹಂತ ಹಂತವಾಗಿ ಪ್ರತಿಭಟನೆ, ಸತ್ಯಾಗ್ರಹ ಮತ್ತು ಮುಷ್ಕರ ಎಲ್ಲದಕ್ಕೂ ನಾವು ರೆಡಿ ಇದ್ದೀವಿ. ನಮ್ಮ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿರುವ ಸಂವಿಧಾನದಲ್ಲಿ ಕಾನೂನಿನ ಚೌಕಟ್ಟಿನಲ್ಲಿ ಏನು ನಮ್ಮ ಕಾರ್ಮಿಕರಿಗೆ ಸೌಲಭ್ಯ ಕೊಡಬೇಕು, ಅದನ್ನು ಕೊಡಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ನಮ್ಮೆಲ್ಲ ಕಾರ್ಮಿಕರ ಸಲಹೆ ಸಹಕಾರದೊಂದಿಗೆ ಬೃ ಬೃಹತ್ತಾದ ಪ್ರತಿಭಟನೆ ಮಾಡಿ ನಮ್ಮ ಬೇಡಿಕೆ ಈಡೇರಿಸೋ ತನಕ ನಾವು ಪ್ರತಿಭಟನೆ ಮಾಡ್ತೀವಿ. ಈಗ ನಮ್ಮ ಮಾಧ್ಯಮ ಮಿತ್ರರು ಈ ಮಾಧ್ಯಮದ ಮುಖಾಂತರ ಏನು ನಮ್ಮ ಕೇಂದ್ರ ಸರ್ಕಾರಕ್ಕೆ ಈ ವರದಿ ಮುಟ್ಟಿಸಬೇಕು. ಮುಂದಿನ ದಿನಗಳಲ್ಲಿ ನಾವು ಆದೇಶ ಕಾಯ್ತಾ ಇದ್ದೀವಿ. ಏನು ನಮ್ಮ ಎ ಆಲ್ ಇಂಡಿಯಾ ರೈಲ್ವೆ ಫೆಡರೇಷನ್ನ ಪ್ರಧಾನ ಕಾರ್ಯದರ್ಶಿ ಶಿವಗೋಪಾಲ್ ಮಿಶ್ರಾರವರು ಹಾಗೂ ನಮ್ಮ ಸೌತ್ ಈಸ್ಟರ್ನ್ ರೈಲ್ವೆ ಮಜ್ದೂರ್ ಯೂನಿಯನ್ನ ಪ್ರಧಾನ ಕಾರ್ಯದರ್ಶಿ ಕಾರ್ಯದರ್ಶಿಗಳಾದ ಕೆ ವಿ ರಾಘವೇಂದ್ರರವರು ಮತ್ತು ಏನು ನಮಗೆ ಸೆಂಟ್ರಲ್ ಆಫೀಸಿಂದ ಆದೇಶ ಬರುತ್ತೆ ಅದನ್ನು ನಾವು ತಪ್ಪದೇನೆ ಇಡೀ ಕಾರ್ಮಿಕ ವರ್ಗ ಒಗ್ಗಟ್ಟಾಗಿ ಅಧಿಕಾರಿ ವರ್ಗ ಮತ್ತು ರಾಜಕೀಯ ವ್ಯಕ್ತಿಗಳು ಯಾರೇ ಆದರೂ ಕೇಂದ್ರ ಸರ್ಕಾರಕ್ಕೆ ನಾವು ಇದ್ರ ಮುಖಾಂತರ ಧಿಕ್ಕಾರ ಕೂಗೋದ್ರ ಮುಖಾಂತರ ನಮ್ಮ ಎಂಟನೇ ವೇತನ ಆಯೋಗವನ್ನು ಕೂಡಲೇ ರಚಿಸಬೇಕು ಅಂತ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಅವ್ರನ್ನ ವಿನಂತಿಸ್ತಾ ಇದ್ದೀನಿ. ಧನ್ಯವಾದಗಳು. ಕಾರ್ಯದರ್ಶಿ S W R M U workshop branch Mysuru ಶಾಖೆ ಮತ್ತು ನ- ಯತಿರಾಜು, ನಮ್ಮ ಅಧ್ಯಕ್ಷರು ಮಂಜುನಾಥ್, ಉಪಾಧ್ಯಕ್ಷರು ಆ, ಶ್ರೀಕಾಂತ್ ಮತ್ತು ಮತ್ತೊಬ್ಬರು ಉಪಾಧ್ಯಕ್ಷರು ಮಹಿಳಾ ಉಪಾಧ್ಯಕ್ಷರು ಆ, ಶ್ವೇತಾ ಮೇಡಮು ಮತ್ತು ಇತರೆ ಎಲ್ಲ ಪದಾಧಿಕಾರಿಗಳು ಮತ್ತು ಅದಕ್ಕಿಂತ ಹೆಚ್ಚಾಗಿ ಮಿಗಿಲಾಗಿ ನಮ್ಮ ಇಡೀ ಕಾರ್ಯಾಗಾರದ ಕಾರ್ಮಿಕರು ಮತ್ತು ಮಹಿಳಾ ಕಾರ್ಮಿಕರು ಇವತ್ತಿನ ಬೆಂಬಲಕ್ಕೆ ಬೆಂಬಲ ಸೂಚಿಸಿದ್ದಾರೆ. ಮೊಟ್ಟ ಮೊದಲನೇದಾಗಿ ನಾನು ಅವ್ರಿಗೆ ಮಾಧ್ಯಮದ ಮುಖಾಂತರ ಧನ್ಯವಾದಗಳು, ವಂದನೆಗಳನ್ನ ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ S W R M U.